ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅನ್ಕೊಂಡಿದ್ದೆ. ಹಾಗಿದ್ರೆ ಇವತ್ತಿಲ್ಲ ಒಂದು ಸ್ಟಾರ್ಟ್ ಮಾಡೋಣ. ನಾವು ಇವಾಗ ಬೆಳಗಿನ ಬೇಗ ಎದ್ದು ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು on the way to the railway station ಇದ್ದೇವೆ. ನಮ್ಮ ತಾಯಿಯವರು ಇವತ್ತು ಮೌಂಟ್ ಅಬುದಿಂದ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರನ್ನ ರಿಸೀವ್ ಮಾಡ್ಕೊಂಡು ಹೋಗ್ತಿದ್ದೇನೆ. ಆಲ್ರೆಡಿ ಟೈಮ್ ತುಂಬ ಹೊತ್ತಾಗಿದೆ, ಟ್ರೈನ್ ಆಲ್ರೆಡಿ ದಾಟ್ಬಿಟ್ಟಿದೆ. ಇನ್ನೇನು ಟ್ರೈನ್ ಬರ್ತೈತೆ ರೀ, ಜಲ್ದಿ ಟಿಕೆಟ್ ತೊಗೊಂಡು ರೈಲ್ವೆ ಸ್ಟೇಷನ್ ಹೋಗೋಣ ಇವಾಗ. ಸರ್, ರೈಲ್ವೆ ಸ್ಟೇಷನ್ ಒಂದು ಇಪ್ಪತ್ತೆರಡು ರೂಪಾಯಿ ಇತ್ತು ರೀ ticket. Bus number hundred two zero one B. ಬಸ್ಗೋಸ್ಕರ wait ಮಾಡ್ತಿದ್ದಾರೆ, ಬಸ್ ಬರ್ತಾನೆ ಇಲ್ಲ. ಯಾವುದೋ ಒಂದು ಬಸ್ ಬಂತ್ರೆ ನೋಡೋಣ. ಫೈನಲಿ ಬಸ್ ಅಂತೂ ಹತ್ಕೊಂಡಿವ್ರಿ. ಬಸ್ ಹಂಡ್ರೆಡ್ ಇದೆ ಅಲ್ರಿ, ನಾನ್ ಸ್ಟಾಪ್ ಇದೆ, ಕಂಟಿನ್ಯೂಸ್ ಹೋಗ್ತಾ ಇದೆ. ನಾವು ಇವಾಗ ನಿಯರ್ ಟು ಹೊಸೂರು ಕ್ರಾಸ್ ಇದ್ದೇವೆ. ಇನ್ನೊಂದು ಟೆನ್ ಮಿನಿಟ್ಸ್ ಅಲ್ಲಿ ನಾವು ರೈಲ್ವೆ ಸ್ಟೇಷನ್ ರೀಚ್ ಆಗ್ತೇವೆ. ಎಕ್ಸಾಕ್ಟ್ಲಿ ನಾವು ಇವಾಗ ಚೆನ್ನಮ್ಮ ಸರ್ಕಲ್ ಹತ್ರ ಇದ್ದೇವ್ರಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ. ಟ್ರೈನ್ ಬೇರೆ ಅಮೂರ್ಗಳಲ್ಲಿ ಬಂದ್ಬಿಟ್ಟಿದೆ, ಏನಾಗುತ್ತೋ ಗೊತ್ತಿಲ್ಲ. ಸಿಗ್ನಲ್ ಜಾಮ್ ಆಗ್ಬಿಟ್ಟಿದೆ ನೋಡ್ರಿ ಇಲ್ಲಿ. ಯಾವುದೋ ಟ್ರೈನ್ ಬರ್ತಾ ಇದೆ ನೋಡ್ರಿ ಇಲ್ಲಿ. ಜಸ್ಟ್ ನಾವು ರೈಲ್ವೆ ಸ್ಟೇಷನ್ ಎಂಟರ್ ಆದೀವ್ರಿ. ಟೈಮ್ ಇವಾಗ ಒಂದು ಗಂಟೆ ಹತ್ತು ನಿಮಿಷ. ಸ್ಟಾಪ್ ಅಂತ ಹೇಳ್ಕೊಳ್ಳೋಣ್ರಿ. ಬಸ್ ಎಲ್ಲ ಖಾಲಿದೆ ನೋಡ್ರಿ. ಅಣ್ಣ ಓಪನ್ ಮಾಡೋಣ. ಜಸ್ಟ್ ಬಂದಿವ್ರಿ, ಟ್ರೈನ್ ಬಂದಿದೆ ಅನ್ಸತ್ತೆ. ಪ್ಲಾಟ್ಫಾರ್ಮ್ ಟಿಕೆಟ್ ತೊಗೊಂಡ್ಬಿಡೋಣ್ರಿ ಅಣ್ಣ, ಒಂದು ಪ್ಲಾಟ್ಫಾರ್ಮ್ ಟಿಕೆಟ್.
Thank you. Train number one six five double three ಯಾವ ಪ್ಲಾಟ್ಫಾರ್ಮ್ ಬರ್ತೈತೆ ಅಂತ ಒಂದ್ಸಲ ಕೇಳ್ಕೊಂಬಿಡೋಣ್ರಿ ಅಣ್ಣ. Thank you. ನಮ್ದು ಟ್ರೈನ್ ಅನೌನ್ಸ್ ಆಯ್ತು, ಪ್ಲಾಟ್ಫಾರ್ಮ್ ನಂಬರ್ ಮೂರು ಬರ್ತೈತೆ ಅಂತ, ಅಲ್ಲೇ ಹೋಗ್ಬಿಡು ನೀವು. ಜಸ್ಟ್ ನಾವು ಮೂರನೇ ಪ್ಲಾಟ್ಫಾರ್ಮ್ಗೆ ಎಂಟರ್ ಆದೀವ್ರಿ. ಟ್ರೈನ್ ಜಸ್ಟ್ ಬಂದಿದೆ ನೋಡ್ರಿ. ಅಮ್ಮ ಜರ್ನಿ ಹೆಂಗಾಯ್ತಮ್ಮ? ಮಸ್ತ್ ಆತ? ಟ್ರಿಪ್ ಹೆಂಗಾಯ್ತ? ಹಾ ನೋಡ್ರಿ ಲಗೇಜ್ ಪ್ರಾಬ್ಲಮ್ ನೋಡ್ರಿ ಅದು. ಆಲ್ಮೋಸ್ಟ್ ಎಲ್ರು ಬಂದ್ರಿ. ಟ್ರೈನ್ ಒಂದು ಐವತ್ತಕ್ಕೆ ಬರ್ತೈತೆ ಅಂದಿದ್ರ, ಬಟ್ ಬೇಗನೆ ಬಂದ್ಬಿಟ್ಟಿದ್ದಾನೆ. ನಾ ಬರೋಕ್ಕಿಂತ ಮುಂಚೆ ಎಲ್ಲರೂ ಇಳ್ಕೊಂಡಿದ್ರ. ಇವಾಗ ಲಗೇಜ್ ಲೋಡ್ ಮಾಡ್ಕೊಳತ್ತೇವೆ. ಆಲ್ಮೋಸ್ಟ್ ಉಳ್ದವ್ರೆಲ್ಲ ಹೋಗಿದಾರೆ ಮುಂದ್ಗಡೆ. ಇವಾಗ ವಂದೇ ಭಾರತ್ ಎಕ್ಸ್ಪ್ರೆಸ್ ಬಂದಿದೆ ನೋಡ್ರಿ, ಧಾರವಾಡದಿಂದ ಬಂತ ಬೆಂಗಳೂರಿಗೆ ಹೋಗ್ತೈತಿ ಇವಾಗ ಅದ. ಫೈನಲಿ ನಾವು ಲಗೇಜ್ ಎಲ್ಲ ತಗೊಂಡ್ಬಿಟ್ಟು ಒಂದೇ ಪ್ಲಾಟ್ಫಾರ್ಮ್ ಬಂದಿದ್ದೇವ್ರಿ. ಲಗೇಜ್ ಬೀಳಾಕ್ ಬಿಟ್ಟಾವ್. Bye bye Hubli railway station. Almost ಬಂದಾಯ್ತ್ರಿ ಹೊರಗಡೆ. ಎಲ್ಲಾರನ್ನು ಕಳಿಸಾಯ್ತ್ರಿ. ನಾವಿವಾಗ ಮನೆಗೆ ಹೊರಡೋಣ. ಟಿಕೆಟ್ ತೊಗೊಂಡಾಯ್ತ್ರಿ, ಬಸ್ ಇದೆ, ಹೋಗ್ಬಿಡೋಣ. ರೈಲ್ವೆ ಸ್ಟೇಷನ್ ಇಂದ ನವನಗರ ಇಪ್ಪತ್ತೆರಡು ರೂಪಾಯಿ ಇದೆ. ಬಸ್ ಫುಲ್ ಖಾಲಿ ಇದೆ. ಇನ್ನು ಡ್ರೈವರ್ ಸರ್ ಬಂದಿಲ್ಲ, ವೇಟ್ ಮಾಡ್ತಾ ಇದ್ದೆ ನೋಡ್ರಿ. ಹೊರಡ್ತಿದ್ದೀವ್ರಿ ನಾವ್ ಇವಾಗ ರೈಲ್ವೆ ಸ್ಟೇಷನ್ ಇಂದ. ನವನಗರಕ್ಕೆ ಹೋಗೋದು ಒಂದು ತರ್ಟಿ ಮಿನಿಟ್ಸ್ ಆಗತ್ತೆ ರೀಚ್ ಆಗೋದು. ಹೊಸದಾಗಿ ಇಟ್ಟಿರೋ ಬಸ್ ನಿಲ್ದಾಣ ನೋಡ್ರಿ, ಅದು ಚೆನ್ನಾಗಿದೆ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ದು ಬಸ್ ಸ್ಟಾಪ್ ಬರ್ತೈತೆ. ಫೈನಲಿ ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ಜಸ್ಟ್ ನಾವು ರೀಚ್ ಆದ್ವಿ ರೀ. ಬೈಕ್ ತೊಗೊಂಡ ಹೊರಡೋಣ ಇವಾಗ. ಈ ಕಡೆದು ಒಂಥರ ಅನುಕೂಲ ಇದೆ ನೋಡ್ರಿ, ಸುಮ್ಮನೆ ಸ್ಟೆಪ್ಸ್ ಹತ್ಕೊಂಡು ಸುತ್ತಕ್ಕೆ ಹೋಗೋ ಬದಲು ಸುಮ್ಮನೆ ಹಂಗೇ ಹೋಗ್ಬಿಡ್ಬೋದು. ಹೊರಡೋ ಸಮಯ. ಜಸ್ಟ್ ನಾವು ಮನೆಗೆ ಬಂದೀವ್ರಿ. ತಾಯಿಯವರು ಆಲ್ರೆಡಿ ಬಂದಿದ್ದಾರೆ. ನಮ್ಮ ಆತ್ಮೀಯ ಸ್ನೇಹಿತರು ಕಿರಣ್ ಅವಳೆಯವರು ಅವ್ರ ಕಾರಲ್ಲಿ ಕರ್ಕೊಂಡ್ಬಂದ್ರು. ತುಂಬ ಧನ್ಯವಾದಗಳು ಅವರಿಗೆ. ಫ್ರೆಶ್ ಅಪ್ ಆಗಿ ಬರೋಣ ಇವಾಗ. ಜಸ್ಟ್ ಫ್ರೆಶ್ ಅಪ್ ಅದೀವ್ರಿ. ಊಟ ಟೈಮ್ ಇದೆ, ಊಟ ಮಾಡ್ಕೊಂಡ್ ಬಂದ್ಬಿಡೋಣ. ಊಟ ಸ್ಟಾರ್ಟ್ ಮಾಡೋಣ್ರಿ. ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋಣ ಇವಾಗ. ಜಸ್ಟ್ ಊಟ ಎಲ್ಲ ಐತ್ರಿ, ಹೊರಡೋಣ. ಜಸ್ಟ್ ಊಟ ಮುಗಿತ್ರಿ ನಮ್ದು. ಹಾಗೆ ಸ್ವಲ್ಪ ರೆಸ್ಟ್ ಮಾಡಿಬಿಡೋಣ. ನಮ್ಮ ಅತ್ತೆಯವ್ರನ್ನ ಬಿಡಕ್ಕೆ ಹೋಗ್ಬೇಕಂತ್ರಿ, ಬಿಟ್ಟು ಬರೋಣ ಅವ್ರಿಗೆ. ಆಲ್ಮೋಸ್ಟ್ ನಮ್ಮ ತಾಯಿಯವ್ರು ಬಂದರೆ ಮೌಂಟ್ ಅಬೂದಿಂದ, ನಮ್ಮ ಅತ್ತೆಯವ್ರು ಇವಾಗ ಹೊರಡ್ತಿದ್ದಾರೆ, ಬಿಟ್ಟು ಬರೋಣ ಇವಾಗ. ತುಂಬ ಚೆನ್ನಾಗಿತ್ತ, ಅತ್ತೆಯವ್ರು ಬಂದು ಎಲ್ಲ ಮಾಡಿದ್ರು, ಅದೊಂದು ಖುಷಿ. ಹೊರಡೋ ಸಮಯ ರೀ, ಹೊರಡೋಣ ಇವಾಗ. ಇದೇ ನೋಡ್ತಿದ್ರಿ, ಇದು ತಾರೇಳ ಗಾಮಗಟ್ಟಿ ರೋಡ್ ಎಷ್ಟು ಹಾಳಾಗ್ಬಿಟ್ಟಿದೆ ನೋಡ್ರಿ. ಜಸ್ಟ್ ನಾವು ಇವಾಗ ತಾರೇಳ ಇಂಡಸ್ಟ್ರಿಯಲ್ ಏರಿಯಾನ ಎಂಟರ್ ಆದೀವಿ ರೀ. ಇವಾಗ ನಾವು ನಮ್ಮ ಅತ್ತೆ ಮನೆಯನ್ನ ರೀಚ್ ಆದೀವಿ ರೀ.
ಜಸ್ಟ್ ನಾವು ಅತ್ತೆಯವ್ರ ಮನೆಗೆ ಬಂದ್ವಿ ರೀ. ಆಲ್ಮೋಸ್ಟ್ ಅಲ್ಲಿ ಲಗೇಜ್ ಎಲ್ಲ ಇಟ್ಟಾಯ್ತು. ಏನೋ ಸ್ವಲ್ಪ ಅರ್ಬಿ ಅಂಗಡಿಗೆ ಹೋಗ್ಬೇಕು, ಕೆಲವೊಂದು ವಸ್ತುಗಳನ್ನ ತೊಗೋಬೇಕು, ಅದ್ರ ಸಂಬಂಧ ಹೊಡ್ತಾ ಇದ್ದೀವಿ ಅವಾಗ.
ತಗೊಂಡ ಸೀರೆ ಗಿರಾಕ ನೀ ಸುತ್ಕೊಂತೇನೆ ಅಂದ್ರ.
ಫೈನಲಿ ಎಲ್ಲ ಕ್ಲಿಯರ್ ಮಾಡೈತ್ರಿ, ಹೊಡೋಣ ಇವಾಗ.
ನಂದ ನಿಂದ.
ಆಲ್ಮೋಸ್ಟ್ ಅಲ್ಲಿ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ. ನಮ್ಮ ಅತ್ತೆಯವ್ರಿಗೆ ಧನ್ಯವಾದಗಳನ್ನ ತಿಳಿಸಿ ಅಲ್ಲಿಂದ ಹೊರಡೋಣ. ಅತ್ತೆಯವ್ರೆ, ತುಂಬ ಧನ್ಯವಾದಗಳು, ಬರ್ತೇವೆ ನಾವು, ನಮಸ್ತೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೇನ ರೀಚ್ ಆಗ್ತೇವೆ. ಜಸ್ಟ್ ನಾವು ಮನೇನ ರೀಚ್ ಆದ್ವಿ ರೀ. ಫ್ರೆಶ್ ಅಪ್ ಹಾಕೊಂಡ್ರಿ ಇವಾಗ. ಜಸ್ಟ್ ಬಂದು ಫ್ರೆಶ್ ಅಪ್ ಆದೇವ್ರಿ ನಾವು. ಹಾಗೆ ನಮ್ಮ ಕೋಳಿಗಳನ್ನು ನೋಡ್ಕೊಂಡ್ ಬಂದ್ಬಿಡೋಣ. ತುಂಬ ದಿನಗಳಾಯ್ತು, ಆ ಕಡೆಯಿಂದ ಹೋಗೋಕ್ಕೇನಾಗಿಲ್ಲ. ನಮ್ಮ ಸ್ಟೆಫಿ ಇಲ್ಲಿದ್ದಾನಂದ್ರೆ ಕೋಳಿ ಮನೆ ಕದ ಹಾಕಿರ್ತಾರೆ. ಎಸ್, ಲಾಕ್ ಆಗಿದೆ, ನೋ ಇಶ್ಯೂಸ್. ಹೊಡೋಣ ರೀ ಹಾಗಿದ್ರೆ. ಟೈಮ್ ಇವಾಗ ಸಂಜೆ ಏಳು ಗಂಟೆ ಆಗಿದೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath, ನಿಮ್ಮ ಧನ್ಯವಾದಗಳು. ಬಾಯ್.